ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನೀಗ ನಮ್ಮದೊಂದು ಅಂಗಡಿ ಇದೆ ಅಂತ ನಾನು ಏನು ಮಾಡ್ತೀನಿ, ನಮ್ಮ ಪ್ರಾಡಕ್ಟ್ಸ್ಗಳು ಮತ್ತು ಅವು ಕ್ವಾಂಟಿಟಿಗಳು ಎಷ್ಟೆಷ್ಟಿದೆ ಅಂತೆಲ್ಲ ರೆಡಿ ಮಾಡಿರ್ತೀವಲ್ವ. ಸೊ ಇದರಲ್ಲಿ ಅವೈಲೇಬಲಲ್ಲಿ ಎಷ್ಟು ಸ್ಟಾಕ್ಸ್ ಇದಾವೆ, ಔಟ್ ಆಫ್ stock ಎಷ್ಟಾಗಿದೆ ಅಂತೆಲ್ಲ ನಾವು ಫೈಂಡ್ ಮಾಡ್ಬೇಕಂದ್ರೆ ಯಾವ ಥರ ಮಾಡಿದೆ ಅಂತ ಹೇಳ್ಕೊಡ್ತೀನಿ. ಸೊ ನಾನು ಇದಿಷ್ಟು ಈಗ ನಾನು ನೋಡಿ ಇಲ್ಲಿ ಈಗ ಇದನ್ನ ನಾನು ಏನು ಮಾಡ್ತೀನಿ, ಮೌಸು. ಸೊ ಇಲ್ಲಿ SSD ಮತ್ತು ಸ್ಟೋರೇಜ್ ಮಾತ್ರ ಇದೆ ಔಟ್ ಆಫ್ ಸ್ಟಾಕಲ್ಲಿ. ಈಗ ನಾನು ಮೌಸ್ ಅನ್ನೋದನ್ನ 0 ಮಾಡ್ತೀನಿ. ಆಟೋಮೆಟಿಕ್ಲಿ ನೋಡಿ ಮೌಸ್ ಅನ್ನೋದು ನಿಮಗೆ ಔಟ್ ಆಫ್ ಸ್ಟಾಕಿಗೆ ಬಂತು. ಸೊ ಇದನ್ನ ನಾವು ಯಾವ ಥರ ರೆಡಿ ಮಾಡಬೇಕಾಗತ್ತೆ ನಾನು ತೋರಿಸ್ತಾ ಇದ್ದೀನಿ. ಸೊ ಇದಿಷ್ಟು ನಾನು ಡಿಲೀಟ್ ಮಾಡ್ತೀನಿ. First is equal to filter bracket open array ಅಂತ ಹೇಳಿದಾಗ ನಮಗಿಲ್ಲಿ stock ledger ಅಂತ ನಾನು ಕ್ರಿಯೇಟ್ ಮಾಡಿರ್ತೀನಿ ಪ್ರಾಡಕ್ಟ್ ಮತ್ತು ಕ್ವಾಂಟಿಟಿನ, ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಕಮ ಇನ್ಕ್ಲೂಡ್ ಅಂತ ಹೇಳಿದಾಗ ಕ್ವಾಂಟಿಟಿ ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಗ್ರೇಟರ್ ದೆನ್ 0 ಅಂತ ಕೊಟ್ಟು ಬ್ರಾಕೆಟ್ ಕ್ಲೋಸ್ ಎಂಟರ್ ಹೊಡೆದ್ರೆ ಆಟೋಮೆಟಿಕ್ಲಿ ಅದು ಏನಾಗುತ್ತೆ ಅದೆಲ್ಲ ಫೈಂಡ್ ಮಾಡ್ಕೊಳುತ್ತೆ. ಸೊ ಸೇಮ್ ಈಗ ಔಟ್ ಆಫ್ stock ಏನು ಎಷ್ಟಿದೆ ಅಂತ ಯಾವುದಿದೆ ಅಂತ ಚೆಕ್ ಮಾಡೋದಕ್ಕೆ is equal to filter bracket open ಕೀಬೋರ್ಡಿಂದ quantity ಎಲ್ಲದನ್ನು ಸೆಲೆಕ್ಟ್ ಮಾಡ್ಕೊಂಡು ಕಮ ಈಗ ಇನ್ಕ್ಲೂಡ್ ಅಂತ ಹೇಳಿದಾಗ ಕ್ವಾಂಟಿಟಿನ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡು is equal to 0 ಅಂತ ಕೊಡ್ತೀನಿ. So bracket close. So 0ಕ್ಕಿಂತ ಜಾಸ್ತಿ ಇದ್ದವು ಯಾವ್ದು ಎಲ್ಲದೂ ಕೂಡ ಇಲ್ಲಿ ಬರುತ್ತೆ. ಸೊ ಈಗ ಕೀಬೋರ್ಡ್ ಅಂದ್ರೆ 5 ಇದೆಯಲ್ಲ, ಅದನ್ನು ಕೂಡ ಈಗ 0 ಮಾಡಿ ತೋರಿಸ್ತೀನಿ ನೋಡಿ. ಆಟೋಮೆಟಿಕ್ ಅದೇನತ್ತೆ ಈ ಕಡೆ ಔಟ್ ಆಫ್ ಸ್ಟಾಕಿಗೆ ಬರುತ್ತೆ. ಸೊ ತುಂಬ ಈಸಿ ಇದೆ ಟ್ರ್ಯಾಕ್ ಮಾಡೋದಕ್ಕೆ, stock ಲೆಡ್ಜರ್ಸ್ನೆಲ್ಲ ನಾವು ಟ್ರ್ಯಾಕ್ ಮಾಡೋದಕ್ಕೆ. ಹಾಗಾಗಿ thank you for watching.